Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ, ಪೂಜೆ ಎಲ್ಲ ಆಗಿದೆ. ನಮ್ಮ ಮನೆಯವರೇ ಇವತ್ತು ಪೂಜೆ ಮಾಡಿದ್ದಾರೆ. ನಾನು ಇವಾಗ ಹಾಗೇನೆ ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ.
Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಫುಲ್ ಮನೆಯೆಲ್ಲ ಕೆಲಸ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿದೆ. ಎಲ್ಲ ವಿಡಿಯೋನೇ ಮಾಡ್ಕೊಳಕ್ಕಾಗಲ್ಲ, ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಹೊರಗಡೆ ಹೋಗೋದು, ಶಾಪಿಂಗ್ ಮಾಡೋದು, ಮತ್ತೆ ಕೆಲಸಗಳು ಎಲ್ಲ ಪ್ರತಿಯೊಂದು ಇರೋದ್ರಿಂದ ಮನೆ ಕೂಡ ತುಂಬಾನೇ ಕ್ಲೀನ್ ಆಯ್ತು. ಪಾಪು ಕೂಡ ಹಂಗಾಗಿತ್ತು. ಈ ತರ ವಿಡಿಯೋಸ್ ಎಲ್ಲ ಮಾಡಿಸ್ಕೊಳಕ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಆದ್ರೂ ಕೂಡ ನನ್ನ ಫೋರ್ಸ್ ಇಂದ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಪೂಜೆ ಎಲ್ಲ ಅವರೇ ಮಾಡಿದ್ರು ಇವತ್ತು. ನನ್ಗೆ ತುಂಬಾನೇ ಕೆಲಸ ಇತ್ತು, ತುಂಬಾನೇ ಕೆಲಸ ಇತ್ತು. ಅದಕ್ಕೋಸ್ಕರ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಟ್ಟೆ. ಅವರೇ ಪೂಜೆ ಮಾಡಿರೋದ್ರಿಂದ ನಾನಿವಾಗ ಅವ್ರ ಪಾದ ಪೂಜೆನ ಮಾಡೋಣ ಅಂತ ರೆಡಿ ಮಾಡ್ಕೊಂಡೆ ಎಲ್ಲ. ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡೆ, ಅಷ್ಟರಲ್ಲಿ ಆಗ್ಲಿಲ್ಲ. ಅವರಿಗೆ ಕೆಲಸ ಇತ್ತು ಅಂದ್ಬಿಟ್ಟು ಅವ್ರು ಕೂಡ ಹೊರಟ್ಬಿಟ್ರು ಬೇಗ. ಒಂದ್ 10:30ಗೆಲ್ಲ ನನ್ ಕೆಲಸ ಎಲ್ಲ ಮುಗ್ದಿತ್ತು. ಅವ್ರಿಗೆ ಡ್ಯೂಟಿ ಕೂಡ ಇದ್ದಿದ್ರಿಂದ ಅವ್ರು ಹೊರಟೇ ಬಿಟ್ರು. ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ಲ, ಸಂಜೆ ಹೋದ್ರೆ ಆಯ್ತು ಅನ್ಕೊಂಡೆ. ಈ ಪೊಲೀಸ್ ಕೆಲ್ಸದಲ್ಲಿ ಹೀಗೆ ಅಲ್ವಾ, ಎನಿ ಟೈಮ್ ಮನೇಲಿ ಇರ್ತಾರೆ ಅಂತ ಹೇಳಕ್ಕಾಗಲ್ಲ, ಯಾವ ಟೈಮಲ್ಲಿ ಡ್ಯೂಟಿ ಬರುತ್ತೆ ಅಂತಾನೂ ಹೇಳಕ್ಕಾಗಲ್ಲ, ಯಾವ ಟೈಮ್ ಫ್ರೀ ಇರ್ತಾರೆ ಅಂತಾನೂ ಕೂಡ ಹೇಳಕ್ಕಾಗಲ್ಲ. ಯಾವಾಗ ಫ್ರೀ ಇರ್ತಾರೆ ಅವಾಗಷ್ಟೇ ನಮ್ ಕೆಲ್ಸಗಳನ್ನ ಮುಗಿಸ್ಕೋಬೇಕಾಗುತ್ತೆ. ಹೊರಗಡೆ ಹೋಗೋ ಕೆಲ್ಸಗಳು ಅಷ್ಟೇ ಆವಾಗ್ಲೇ ಮುಗಿಸ್ಕೊಬೇಕಾಗುತ್ತೆ. ನಾನು ವರ್ಷ ವರ್ಷ ಮಾಡ್ತೀನಿ ಪಾದ ಪೂಜೆ. ಆದ್ರೆ ಗಿಫ್ಟ್ ಅಂತೂ ಏನು ಕೊಡಲ್ಲ ಇವ್ರು ಯಾವಾಗ್ಲೂನು. ಏ ನಿನ್ನ ಹತ್ರನೇ ಇದೆಯಲ್ಲ, ಕೊಟ್ಟಿದ್ದೀನಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸುಮ್ನೆ ಆಗ್ಬಿಡ್ತಾರೆ. ನಾನು ಕೂಡ ಅಷ್ಟು ಫೋರ್ಸ್ ಮಾಡಿ ಗಿಫ್ಟ್ಸ್ ಎಲ್ಲ ಕೇಳಕ್ ಹೋಗಲ್ಲ. ಯಾಕಂದ್ರೆ ನಮ್ಮ ಹತ್ರ ಯಾವಾಗ ದುಡ್ಡಿರುತ್ತೆ ಅವಾಗ ಅವರೇ ನನ್ ಕೇಳ್ದಾನೆ ಕೊಡಿಸ್ತಾರೆ. ಅದಕ್ಕೋಸ್ಕರ ನಾನು ಅಷ್ಟೊಂದು ಫೋರ್ಸ್ ಎಲ್ಲ ಹಾಕಕ್ ಹೋಗಲ್ಲ. ನಾನು ಇಲ್ಲ ನನಗೆ ಗಿಫ್ಟ್ ಬೇಕೇ ಬೇಕು ಅಂತ ಹೇಳ್ತೀನಿ, ಇಲ್ಲ ನಂಗೆ ಬೇಕು ಗಿಫ್ಟ್ ಬೇಕು ಅಂತ. ಆದ್ರೆ ಇಲ್ಲ ನಂಗೆ ಬೇಕೇ ಬೇಕು ಅಂತ ಅಷ್ಟೊಂದು ಹಠ ಎಲ್ಲ ಮಾಡಕ್ ಹೋಗಲ್ಲ ನಾನು. ಹಾ, ಕೊಡ್ಸಿದ್ರೆ ಆಯ್ತು, ತಗೊಂಡ್ರೆ ಆಯ್ತು ಅಂತ ಹೇಳ್ತಾರೆ ನಮ್ಮ ಮನೆಯವರು. ಹಾ, ಪೂಜೆ ಕೂಡ ಆಯ್ತು ಎಲ್ಲ. ತುಂಬಾನೇ ಖುಷಿ ಆಗುತ್ತೆ ಯಾವಾಗ್ಲಾರು. ಏನ್ ದಿನ ದಿನ ಏನ್ ಮಾಡಲ್ಲ ಅಲ್ಲ, ವರ್ಷಕ್ಕೊಂದ್ಸರಿ ಯಾವಾಗಾದ್ರೂ ಭೀಮನ ಅಮಾವಾಸ್ಯೆ ದಿನ ಮಾತ್ರ ಪಾದ ಪೂಜೆ ಮಾಡೋದು. ಒಂದಿನ ಮಾತ್ರ ಮಾಡ್ತೀರಾ ಅಂತ ಕೂಡ ಹೇಳ್ತಾರೆ. ಅಕ್ಷತೆ ಎಲ್ಲ ಹಾಕ್ಸ್ಕೊಂಡು ಆಶೀರ್ವಾದ ಕೂಡ ತಗೊಂಡಾಯ್ತು. ಪೂಜೆ ಎಲ್ಲ ಆದ್ಮೇಲೆ ನಾವು ಸಂಜೆ ಹೊರಗಡೆ ಕೂಡ ಹೋಗಿದ್ವಿ. ಕೇಳ್ತಾ ಇದೀನಿ, ಇಲ್ಲ ಇಷ್ಟು ಅಷ್ಟೇ ಸ್ಟಾರ್ ಕೊಡ್ಬೇಕು ಅಂತ, ಆದ್ರೂ ಕೂಡ ಅವ್ರು ಏನು ಕೊಡಲ್ಲ. ಹಾ, ಇದೆಯಲ್ಲ ನಿನ್ನ ಹತ್ರನೇ ಅಂತ ಹೇಳ್ಬಿಡ್ತಾರೆ. ಯಾಕಂದ್ರೆ ಅವ್ರು ಯಾವಾಗ್ಲೂ ಅವ್ರ ಹತ್ರ ಇದ್ರೆ ನನಗೆ ಕೊಟ್ಬಿಡ್ತಾರೆ, ಇಟ್ಕೋ ಬೇಕಾಗತ್ತೆ ಅಂತ. ಮತ್ತೆ ನನಗೇನಾದ್ರೂ ಬೇಕು ಅನ್ನೋಕ್ಕಿಂತ ಮುಂಚೆನೆ ನನ್ನ ಅಕೌಂಟಲ್ಲೂ ಹಾಕ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಅದನ್ನೇ ಖರ್ಚು ಮಾಡ್ಕೊಂತಿರ್ತೀನಿ ನಾನೇನ್. ಅದೇ ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ ಎಕ್ಸ್ಟ್ರಾ ಕೇಳ್ತೀನಿ, ಇಲ್ಲ ನಾನು ಇವತ್ತು ಹೊರಗಡೆ ಹೋಗ್ತಿದ್ದೀನಲ್ಲ ಬೇಕು ಅಂತ, ಏ ಫಸ್ಟೇ ಕೊಟ್ಟಿದ್ದೀನಲ್ಲ ಅಂತಾರೆ. ಆ ತರ ಏನು ತಗೊಳ್ಳೇಬೇಡ, ಮಾಡ್ಲೇಬೇಡ, ನಿನ್ನ ಹತ್ರ ಇದ್ರೆ ಖರ್ಚಾಗುತ್ತೆ, ಆ ತರ ಎಲ್ಲ ಮಾಡೋದೇ ಇಲ್ಲ ಯಾವಾಗ್ಲೂ. ಅದಾದ್ಮೇಲೆ ನಾವು ಸಂಜೆ ನನ್ನ ತಮ್ಮಂಗ್ ಒಂದ್ ಸ್ವಲ್ಪ ಏನೋ ಪಾರ್ಸಲ್ ಹಾಕ್ಬೇಕಿತ್ತು ಅಂತ ಹೊರಗಡೆ ಹೋಗ್ತಾ ಇದ್ವಿ ಬಸ್ ಸ್ಟಾಪಿಗೆ.
ಏನೋ ಒಂಥರ ಖುಷಿ ನಮ್ಗೆ ಅರಮನೆ ಮುಂದೆ ಬರೋದ್ರಿಂದ. ನಾನು ಯಾವಾಗ್ಲೂ ಅರಮನೆ ಮುಂದೆ ಬರ್ಬೇಕಾದ್ರೆ ಇದೇ ಮಾತು ಹೇಳ್ತೀನಿ. ನನ್ ಮಗಂಗಂತೂ ಅಂಬಾರಿ ಬಸ್ಸಲ್ಲಿ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ. ನಾನು ಹೇಳಿದೀನಿ ಲೈಟಿಂಗ್ ಸ್ಟಾರ್ಟ್ ಮಾಡ್ತಾರಲ್ವಾ ದಸರಾಗೆ, ಈಗ ಆಲ್ರೆಡಿ ದಸರಾ ಆನೆಗಳೆಲ್ಲ ಮೈಸೂರಿಗೆ ಬಂದಾಗಿದೆ. ನೋಡೋಣ, ನನ್ಗಂತೂ ವಿಡಿಯೋ ಮಾಡ್ಕೊಳಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಂಗೆ ವರಮಹಾಲಕ್ಷ್ಮಿ ಬಿಸಿ ಇರೋದ್ರಿಂದ ನಾನು ಹೊರಗಡೆ ಹೋಗಕ್ಕೆ ಆಗ್ತಾ ಇಲ್ಲ. ಅವ್ನು ಅಂಬಾರಿ ಬಸ್ಸಲ್ಲಿ ಹೋಗ್ಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದಾನೆ. ಈ ಸರಿ ದಸರಾ ಲೈಟಿಂಗ್ಸ್ಗೆ ಕರ್ಕೊಂಡು ಹೋಗ್ಬೇಕು, ಲೈಟಿಂಗ್ ಸ್ಟಾರ್ಟ್ ಆಗ್ಲಿ ಅಪ್ಪ ಹೋಗೋಣ ಅಂತ ಹೇಳಿದೀನಿ. ಅದಾದ್ಮೇಲೆ ನಾವು ಬಸ್ ಸ್ಟಾಪಿಗೆ ಹೋಗಿ ಪಾರ್ಸಲ್ ಎಲ್ಲ ಹಾಕಿ ಬಂದ್ಮೇಲೆ ಇಲ್ಲೇ ಸಿಲ್ಕ್ ಉತ್ಸವ ಅಂತ ಒಂದು ಸಿಲ್ಕ್ ಇಂಡಿಯಾ ಅಂತ ನಂಜರಾಜ ಬಹದ್ದೂರ್ ಚೌಟ್ರಿ ಇದೆಯಲ್ಲ, ಅಲ್ಲಿ ಹಾಕಿದ್ರು. ನೋಡೋಣ ಏನೇನಿದೆ ಅಂತ ಸುಮ್ನೆ ಹಾಗೇನೆ ನಡ್ರಿ, ಆ ಕಡೆಯಿಂದನೇ ಬರ್ತಿದ್ವಲ್ವಾ, ಅದಕ್ಕೋಸ್ಕರ ನಡ್ರಿ ಹೋಗೋಣ ನೋಡೋಣ. ನಾನು ಇನ್ನ ವರಮಹಾಲಕ್ಷ್ಮಿಗೆ ಶಾಪಿಂಗೇ ಮಾಡಿಲ್ಲ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತೂ, ಸೂಪರ್ ಆಗಿತ್ತು. ಬ್ಲೌಸಸ್ ಆಗಿರ್ಬೋದು, ಪರ್ಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇತ್ತು. ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ. ಆದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ಸ್ತು. ಅವ್ರು ಡಿಸ್ಕೌಂಟ್ ಕೂಡ ಮಾಡಲ್ಲ ಅಷ್ಟೊಂದು. ಆದ್ರೆ ಬ್ಲೌಸಸ್ ಕಲೆಕ್ಷನ್ಸ್ ಅಂತೂ ಮಸ್ತ್ ಮಸ್ತ್ ಇಷ್ಟ ಆಯ್ತು. ತುಂಬಾನೇ ಚೆನ್ನಾಗಿತ್ತು ಬ್ಲೌಸಸ್ ಎಲ್ಲ. ಇದು ನಾವು ನಮ್ಮ ಹೋಲ್ಸೇಲ್ ಶಾಪಿಗೆ ಹೋಗ್ತೀವಲ್ವಾ, ಅಲ್ಲೇ ತಗೊಂಡ್ರೆ ಆಯ್ತು. ಬ್ಲೌಸ್ ಎಲ್ಲ ಹಾಕ್ಬೇಕು, ಗೌರಿ ಹಬ್ಬಕ್ಕೆ ಹೋಗ್ತೀವಲ್ಲ ಬಟ್ಟೆ ಹಾಕಕ್ಕೆ ಯಾವಾಗ ಹಾಕಿದ್ರೆ ಆಯ್ತು ಅಂತ ಬಂದೆ. ಪರ್ಲ್ಸ್ ಎಲ್ಲ ಕಲೆಕ್ಷನ್ ಸಖತ್ತಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಕೂಡ ಹೈದರಾಬಾದ್ ಅಲ್ಲಿ ಇರೋದ್ರಿಂದ ಅವಳ ಹತ್ರ ನಾನು ಆಲ್ಮೋಸ್ಟ್ ತರ್ಸ್ಕೊಂತೀನಿ ಬೇಕಂದ್ರೆ. ಹೇಳಿದ್ರೆ ಅವಳು ಎಲ್ಲ ಕಳಿಸ್ತಾಳೆ ಅಲ್ಲಿಂದಾನೆ ಎಲ್ಲ ತಗೊಂಡು. ಇಲ್ಲಿ ಒಂದ್ ಸ್ವಲ್ಪ ಹೈ ಪ್ರೈಸ್ ಇತ್ತು. ಸ್ಯಾರೀಸ್ ಎಲ್ಲ ಪ್ರತಿಯೊಂದ್ ಕಡೆಯಿಂದನೂ ಒಂದು, ಈಗ ಬಾಗಲಕೋಟೆ ಸ್ಯಾರೀಸ್ ಇರುತ್ತಲ್ಲ ಅದು, ಕಲ್ಕಟ್ಟ ಕಾಟನ್, ಮತ್ತೆ ನಮ್ಮ ಇವಾಗ ಮೈಸೂರು ಸಿಲ್ಕ್ ಆಗಿರ್ಬೋದು, ಕಾಂಚೀಪುರಂ ಸಿಲ್ಕ್ಸ್ ಆಗಿರ್ಬೋದು, ಪ್ರತಿಯೊಂದ್ ವೆರೈಟಿ ಕೂಡ ಸ್ಯಾರಿಗಳೆಲ್ಲ ನಿಮಗೆ ಸಿಗ್ತಾ ಇತ್ತು ಇಲ್ಲಿ. ಕಾಟನ್ ಸ್ಯಾರಿ, ಇಳಕಲ್ ಸ್ಯಾರಿ ಪ್ರತಿಯೊಂದು ಕೂಡ ಇಟ್ಟಿದ್ರು. ಕಾಶ್ಮೀರಿ ಸಿಲ್ಕ್ ಅದ್ ಬರುತ್ತಲ್ಲ, ಅದು ಏನಂತಾರೆ ಗೊತ್ತಿಲ್ಲ, ಉಲ್ಲನ್ ಆ ತರ ಕೂಡ ಪ್ರತಿಯೊಂದು ಕೂಡ ಇತ್ತು. ತುಂಬಾನೇ ಚೆನ್ನಾಗಿತ್ತು, ಕಲೆಕ್ಷನ್ಸ್ ಚೆನ್ನಾಗಿತ್ತು. ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಗೌನ್ಸ್ ಆಗಿರ್ಬೋದು, ಮತ್ತೆ ಬೆಡ್ಶೀಟ್ಸ್ ಎಲ್ಲ ಮಸ್ತ್ ಆಗಿತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ನಾನು ನಮ್ಮ ಮನೆಗೆ ಬೆಡ್ಶೀಟ್ಸ್ ಗಳೆಲ್ಲ ತಗೊಂಡಿದ್ದು ನಮ್ಮ ಹೊಸ ಮನೆ ಗೃಹ ಪ್ರವೇಶಕ್ಕೆ. ಅಲ್ಲಿಂದ ಇಲ್ಲಿವರೆಗೂ ಮೇಂಟೈನ್ ಮಾಡ್ತಾ ಇದ್ದೀನಿ, ಒಂದ್ ಸ್ವಲ್ಪನೂ ಹರಿದಿರ್ಲಿಲ್ಲ. ಇವಾಗ ಹೋದ್ ಸರಿ ನಮ್ಮ ಮನೆಯವ್ರು ಏನೋ ಮೇಲ್ ಒಣಗಾಕ್ ಹೋಗ್ಬಿಟ್ಟು ಒಂದ್ ಬೆಡ್ಶೀಟ್ಸ್ ಎಲ್ಲ ಹರ್ದಾಕೊಂಡ್ ಬಂದ್ಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಇವಾಗ ನೋಡೋಣ ಒಂದ್ ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ತಗೊಳ್ಳೋಣ, ತುಂಬಾ ಹಳೇದಾಯ್ತು, ಅದೇ ಹಾಕೊಂಡ್ ಬೋರ್ ಕೂಡ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಬೆಡ್ಶೀಟ್ಸ್ ಕೂಡ ನೋಡಿದೆ, ಇಷ್ಟ ಆಯ್ತು. ನಾನು ಯಾವಾಗ್ಲೂ ನನ್ನ ತಮ್ಮನ ಶಾಪಲ್ಲೇ ಬೆಡ್ಶೀಟ್ಸ್ ಎಲ್ಲ ತಗೊಂತಾ ಇದ್ದೆ. ಈ ಸರಿ ಇಲ್ಲೂ ಚೆನ್ನಾಗಿತ್ತಲ್ಲ. ನನ್ಗೆ ಈಗ ಎಲಿಫೆಂಟ್ಸು, ಫ್ಲವರ್ಸ್ ಆ ತರ ಎಲ್ಲ ಬೆಡ್ಶೀಟ್ಸ್ ಎಲ್ಲ ಸಖತ್ ಇಷ್ಟ ಆಗುತ್ತೆ. ಕಾಟನ್ ಬೆಡ್ಶೀಟ್ಸ್ ಬೇಕಿತ್ತು, ಯಾಕಂದ್ರೆ ಮಕ್ಕಳು ಮತ್ತೆ ನಾನು ಲೈಟ್ ಕಲರ್ಸ್ ಎಲ್ಲ ತಗೊಳಕ್ ಹೋಗಲ್ಲ, ವೈಟು ಇದಾವೆ ನನ್ನ ಹತ್ರ ಲೈಟ್ ಕಲರ್ಸು. ಆದ್ರೆ ಇವಾಗಂತೂ ಫಸ್ಟ್ ಎಲ್ಲ ತಗೊಂಡಿದ್ದು ಅದು, ಇವಾಗ ತಗೊಳಕ್ಕೆ ಆಗಲ್ಲ ಲೈಟ್ ಕಲರ್ಸ್, ಯಾಕಂದ್ರೆ ಮಕ್ಕಳು ಸಖತ್ ಗಲೀಜ್ ಮಾಡ್ತಾರೆ. ಅದಕ್ಕೋಸ್ಕರ ತುಂಬಾ ಸ್ಯಾರೀಸ್ ನ ನೋಡಿದ್ವಿ ನಾವು. ನಮ್ಮ ಮನೆಯವ್ರಿಗಂತೂ ಒಂದ್ ಇಷ್ಟನೇ ಆಗ್ಬಿಟ್ಟಿತ್ತು. ನಾನಿಲ್ಲ ಇಲ್ಲ ನೋಡೋಣ ಬೆಡ್ಶೀಟ್ಸ್ ತಗೊಂಡ್ ಹೋಗೋಣ, ಸ್ಯಾರೀಸ್ ಏನ್ ಬೇಡ ನನಗೆ ಇವಾಗ, ಹೊರಗಡೆ ತಗೊಂಡ್ರೆ ಆಯ್ತು ಅಂತ ಬಂದ್ವಿ. ಇದಂತೂ ನಮ್ಮ ಮನೆಯವ್ರಿಗೆ ಇಲ್ಲ ತಗೋ, ಅವರೇ ಹೇಳ್ತಾರೆ ಏನಾದ್ರು ಇಷ್ಟ ಆಗ್ಬಿಟ್ರೆ ತಗೋ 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 ಅನ್ನೋವರೆಗೂ ಬಿಡಲ್ಲ, ತಗೊಳ್ಳೋವರೆಗೂ ಬಿಡಲ್ಲ ಹೇಳ್ಬೇಕು ಅಂತ ಅಂದ್ರೆ. ನಿಜವಾಗ್ಲೂ ಪುಣ್ಯ ಮಾಡಿದ್ವಿ, ಚೆನ್ನಾಗಿರ್ತೀವಿ ಯಾವಾಗ್ಲೂ.
ಅದಾದ್ಮೇಲೆ ಈಸ್ದು ತಾನ್ ಬಟ್ಟೆ ಅಂತಾರಲ್ಲ, ಇವಾಗ ಟಾಪ್ಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಡ್ತಾರಲ್ಲ, ಕಾಟನ್, ಪ್ಯೂರ್ ಕಾಟನ್, ಅದು ಕೂಡ ಸಿಗ್ತಾ ಇತ್ತು. ಅದು ಕೂಡ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ. ನನ್ನ ಇಬ್ರು ಹೆಣ್ಮಕ್ಳಿಗೆ ನಾನು ಒಂದೇ ತರ ಹೊಲ್ಸ್ಕೊಬೇಕು ಅಂತ. ಬೆಡ್ಶೀಟ್ಸ್ ಅಂತೂ ಡಿಸ್ಕೌಂಟ್ ಏನ್ ಮಾಡ್ತಾ ಇರ್ಲಿಲ್ಲ ಅವರು. ನಾರ್ಮಲ್ ಡಬಲ್ ಬೆಡ್ಶೀಟ್ಸ್ ಎಲ್ಲ 800, ಸಿಂಗಲ್ 400 ಈಗ ಕೊಡ್ತೀವಿ ಅಂತ ಹೇಳಿದ್ರು. ಕಲೆಕ್ಷನ್ಸ್ ಚೆನ್ನಾಗಿತ್ತು. ಲೈಟ್ ಕಲರ್ಸ್ ಅಲ್ಲಂತೂ ಮಸ್ತ್ ಕಲರ್ ಇತ್ತು. ತುಂಬಾನೇ ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಇತ್ತು. ನಾನ್ ಕೂಡ ತಗೊಂಡೆ, ಓಪನ್ ಮಾಡಿಸಿ. ಡಬಲ್ ಬೆಡ್ಶೀಟ್ಸ್ ಕೂಡ ಒಂದ್ ತಗೊಂಡೆ, ಸಿಂಗಲ್ ಬೆಡ್ಶೀಟ್ ಒಂದ್ ತಗೊಂಡೆ. ಎಲ್ಲ ನಮ್ಮ ಮನೆಯವರು ಲೈಟ್ ಕಲರ್ಸ್ ತಗೋ ಪರವಾಗಿಲ್ಲ, ಚೆನ್ನಾಗಿದೆ ಅದೆಲ್ಲ ಜಾಸ್ತಿ ಅಂತ ಹೇಳ್ತಾ ಇದ್ರು. ಎಲ್ರು ಲೈಟ್ ಕಲರ್ಸ್ ತಗೊಂತಾ ಇದ್ರು. ಆದ್ರೆ ನಾನು ಒಂದ್ ಸ್ವಲ್ಪ ಮಕ್ಳಿರೋದ್ರಿಂದ ಬೇಡ, ಸ್ವಲ್ಪ ಕಲರ್ಫುಲ್ ಆಗಿರೋದೇ ತಗೊಳ್ಳೋಣ, ವೈಟ್ ಅಲ್ಲೆಲ್ಲ ಬೇಡ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಕಡಿಮೆ ಅಂತೂ ಮಾಡಕ್ ಬಿಡ್ತಿರ್ಲಿಲ್ಲ ಅವರು. ಪ್ರೈಸ್ ಅಂತೂ ಕಡಿಮೆ ಮಾಡ್ಕೊಳ್ಳಿ ಅಂದ್ರು. ಇಲ್ಲ, ಇನ್ನೊಂದ್ ತಗೊಂಡ್ರೆ ಬೇಕಾದ್ರೆ 50 ರುಪೀಸ್ ಕಡಿಮೆ ಮಾಡ್ತೀವಿ ಅಂತ. ಅದಕ್ಕೋಸ್ಕರ ಇಲ್ಲ ಇಲ್ಲ ಬೇಡ, ಒಂದೇ ಸಾಕು ಇವಾಗ ಸದ್ಯಕ್ಕೆ, ಮನೇಲೂ ಇರೋದ್ರಿಂದ ಅದನ್ನು ಕೂಡ ಮೇಂಟೈನ್ ಮಾಡ್ಕೊಂಡ್ರೆ ಆಯ್ತು, ಅದ್ರ ಜೊತೆಗೆ ಇದನ್ನು ಒಂದು ಅಂತ ಅಂದ್ಬಿಟ್ಟು ತಗೊಂಡೆ. ನನಗೆ ಏನ್ ಒಂದ್ ಥಾಟ್ ಅಂತ ಅಂದ್ರೆ, ಇದು ಕ್ವಾರ್ಟರ್ಸ್ ಆಗಿರೋದ್ರಿಂದ ನಾನು ಫಸ್ಟ್ ಎಲ್ಲ ಹಂಗ ಅನಿಸ್ತಾನೆ ಇರ್ಲಿಲ್ಲ ನನಗೆ. ಏನೆಲ್ಲ ಶಾಪಿಂಗ್ ಮಾಡ್ತಾ ಇದ್ದೆ ನಾನು ಪೂನಾದಲ್ಲೆಲ್ಲ ಇದ್ದಾಗ. ವಾರ ವಾರ ಹೊರಗಡೆ ಹೋಗ್ತಿದ್ವಿ. ಸಂಡೇ ಸಂಡೇ ನಮಗೆ ಔಟ್ ಪಾಸ್ ಅಂತ ಸಿಕ್ತಿತ್ತು. ಹೊರಗಡೆ ಹೋಗಿ ಶಾಪಿಂಗು, ಮಾಲು, ಮೂವಿ ಎಲ್ಲ ಹೋಗ್ತಿದ್ವಿ. ಇವಾಗ ಫುಲ್ ಲೈಫೇ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಏನು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಆಗಿರೋದ್ರಿಂದ. ಮತ್ತೆ ಇವಾಗ ಮಕ್ಳಿಗೆ ಸ್ಕೂಲ್ ಇರುತ್ತೆ, ನಾವ್ ಅದನ್ನೆಲ್ಲ ನೋಡ್ಬೇಕಾಗಿರುತ್ತೆ. ಏನ್ ತಗೊಬೇಕು ಏನ್ ತಗೊಂಬಾರ್ದು ಯೋಚನೆ ಮಾಡ್ಬೇಕಾಗತ್ತೆ. ಲೈಫಲ್ಲಿ ಹೇಗೆ ಏನು ಅನ್ನೋದನ್ನ ಯಾರು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಇವಾಗ ಹೀಗಿರ್ತೀವಿ, ಮುಂದೆ ಹೇಗಿರ್ತೀವಿ ಅನ್ನೋದು ಯಾರಿಗೂನು ಗೊತ್ತಿಲ್ಲ. ಅದಕ್ಕೋಸ್ಕರ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತೀನಿ. ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಅವ್ರು ಕೂಡ ನನಗೆ ಫೋನ್ ಮಾಡಿದ್ರು, ಸ್ಯಾರಿ ಶಾಪಿಂಗ್ ಹೋಗ್ತಿದೀವಿ ಹಬ್ಬಕ್ಕೆ ಅಂತ. ಅದಾದ್ಮೇಲೆ ನಾವ್ ಇಲ್ಲೇ ಶಾಪಿಂಗ್ ಹತ್ರನೇ ಇದೀವಿ, ಬನ್ನಿ ನೋಡಿ ಬೇಕಾದ್ರೆ ಸ್ಯಾರೀಸ್ ಎಲ್ಲ ಇಷ್ಟ ಆದ್ರೆ ಅಂತ ನೋಡಿದ್ವಿ. ಅವ್ರು ಕೂಡ ಬಂದ್ರು, ನೋಡಿದ್ರು. ಸ್ಯಾರೀಸ್ಗಳೆಲ್ಲ ಚೆನ್ನಾಗಿದೆ, ಸ್ವಲ್ಪ ಹೆವಿನೇ ಪ್ರೈಸ್ ಅಂತ ಹೇಳ್ತಾ ಇದ್ರು. ಮತ್ತೆ ಹೋಲ್ಸೇಲ್ ಡೀಲರ್ಸ್ ಕೂಡ ಅಂತ ಹೇಳ್ತಾ ಇದ್ರು. ನೋಡೋಣ ಶಾಪ್ ವಿಸಿಟ್ ಮಾಡಿ ಯಾವಾಗಾದ್ರೂ ಅಂತ ಕೂಡ ಹೇಳ್ತಾ ಇದ್ರು. ನಮ್ ಫ್ರೆಂಡು ಕೂಡ ಅಲ್ಲಿಂದ ಮುಗಿಸ್ಕೊಂಡು ಅವ್ರು ಕೂಡ ಬೇರೆ ಕ್ಲಾತ್ ಶಾಪಿಗೆ ಹೋಗೋಣ ಬಟ್ಟೆ ತಗೊಳಕ್ಕೆ ಅಂದ್ಬಿಟ್ಟು ಹೋದ್ವಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಪ್ರೈಸೇ ಜಾಸ್ತಿ ಇತ್ತು. ನಾನು ಪದೇ ಪದೇ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ, ನಿಜವಾಗ್ಲೂ ಪ್ರೈಸ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಆದ್ರೆ ಅವರು ಯಾವ ತರ ಹೇಳ್ತಾ ಇದ್ರು ಅಂದ್ರೆ, ಈ ಸ್ಯಾರಿಗೆ 4000 ರುಪೀಸು, ಡಿಸ್ಕೌಂಟ್ ಮಾಡಿ 3000 ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಅದ್ರಲ್ಲಿ ಅವರು ಎಷ್ಟು ಪರ್ಸೆಂಟ್ ಇಟ್ಕೊಂಡಿರ್ತಾರೆ ಅನ್ನೋದು ಒಂದು ಇಮ್ಯಾಜಿನ್ ಬರ್ಬೇಕು ನಮ್ಗೆ, ಆ ತರ ಹೇಳ್ತಾ ಇದ್ರು ಅಷ್ಟೇ. ಅಷ್ಟೊಂದೆಲ್ಲ ಹೇಳಕ್ ಹೋಗ್ಬಾರ್ದು. ಮೀಡಿಯಂ ಒಂದ್ ಪ್ರೈಸ್ ಇಟ್ಕೊಂಡು ಹೇಳ್ಬೇಕು. ಸ್ಯಾರಿಗೆ ಯಾವ ಪ್ರೈಸ್ ಇರುತ್ತೆ, ನಾವ್ ಇಷ್ಟು ವರ್ಷದಿಂದ ಸ್ಯಾರಿ ತಗೊಂತೀವಿ, ಎಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್. ಅದಕ್ಕೋಸ್ಕರ ತಗೊಳಕ್ ಹೋಗ್ಲಿಲ್ಲ ಸ್ಯಾರೀಸ್ ಎಲ್ಲ. ಬೆಡ್ಶೀಟ್ಸ್ ಅಷ್ಟೇ ತಗೊಂಡ್ಬಿಟ್ಟು ಬಂದ್ವಿ.
ಪಾಪು ಅಂತೂ ಮಧು ಆಂಟಿ ಮಧು ಆಂಟಿ ಅಂತ ಇಟ್ಕೊಂಡ್ಬಿಟ್ಟವನೆ ಇವಾಗ. ಯಾವಾಗ್ಲೂ ಮಧು ಆಂಟಿ ಮಧು ಆಂಟಿ ಅಂತ ಇರ್ತಾನೆ. ಹುಷಾರಿಲ್ಲ ಅಂದಾಗ್ಲೂ ಅಷ್ಟೇ ಹಾಸ್ಪಿಟಲ್ ಇಲ್ಲಿದೀವಿ, ಅವ್ರು ಕೂಡ ಊರಿಗೆ ಹೋಗ್ಬಿಟ್ಟಿದ್ರು ಅವತ್ತೆ. ಅವ್ನು ಹೇಳೋದ್ ಮಧು ಆಂಟಿ ಯಾಕೆ ಬಂದಿಲ್ಲ ನನ್ನ ನೋಡಕ್ಕೆ, ಯಾಕೆ ಬಂದಿಲ್ಲ ನನ್ನ ನೋಡಕ್ಕೆ ಅಂತ ಕೇಳ್ತಾ ಇದ್ದ. ಹಾ ಬರ್ತಾರೆ ಬರ್ತಾರೆ, ಊರಿಗೆ ಹೋಗಿದ್ದಾರೆ ಅಂತ ಹೇಳ್ತಿದ್ದೆ. ಅಷ್ಟೊಂದು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ, ಯಾವಾಗ್ಲೂ ಮಧು ಆಂಟಿ ಮಧು ಆಂಟಿ ಅಂತಾನೆ ಕನ್ವರ್ಸ್ತಾ ಇರ್ತಾನೆ. ಇವಾಗ ಪ್ರತಿಯೊಂದ್ ಮಾತ್ಗೂ ಮಧು ಆಂಟಿ ಅಂತಾನೆ ಬಾಯ್ ತೆಗಿದಾನೆ, ಮಾತೇ ಆಡಲ್ಲ ಇವಾಗ. ಏನಾರು ಹಾ ಮಧು ಆಂಟಿ ಬರ್ತವ್ರಮ್ಮ ಅಂತ ಕೇಳ್ತಾ ಇರ್ತಾನೆ ಯಾವಾಗ್ಲೂ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much, thanks for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. 500-600 ಸಮಥಿಂಗ್ ಆಗಿದ್ದಾರೆ ಸಬ್ಸ್ಕ್ರೈಬರು. ಏನಕ್ಕೆ ಅಂತ ಗೊತ್ತಿಲ್ಲ, ನನ್ನ ಚಾನಲ್ಲಿ ಅಲ್ಲಿ ಏನಾಗ್ತಿದೆ ಅಂತ ಅಂದ್ರೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ವಾಚ್ ಅವರ್ಸ್ ಪರವಾಗಿಲ್ಲ, ಒಂದು 2000 ಮೇಲೇನೆ ರೀಚ್ ಮಾಡ್ತಾ ಇದ್ದೀನಿ ಅಂತ ಖುಷಿ ಇದೆ. ಆದ್ರೆ ಏನಕ್ಕೆ ಅಂತ ಗೊತ್ತಿಲ್ಲ, ಸಬ್ಸ್ಕ್ರೈಬರ್ ಅಂತೂ ಕಡಿಮೆನೆ ಆಗ್ತಾ ಇದಾರೆ. ಇನ್ನ ಪೂರ್ತಿ ಚಾನೆಲ್ಗಳೆಲ್ಲ ನೋಡಿದೀನಿ ನಾನು, ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಆಗ್ತಾ ಇರ್ತಾರೆ, ವಾಚ್ ಅವರ್ಸ್ ಕಡಿಮೆ ಆಗಿರುತ್ತೆ. ನಂದು ಉಲ್ಟೆ ಕೇಸ್ ಆಗ್ಬಿಟ್ಟಿದೆ, ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಿದೆ, ಆದ್ರೆ ಸಬ್ಸ್ಕ್ರೈಬರ್ ಆಗಿಲ್ಲ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಿಮ್ ಜೊತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ನನಗೂ ಹೆಲ್ಪ್ ಆಗುತ್ತೆ. Thank you so much.